ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಲಿ, ಬರೀ 1,65,000.
1,65,000ಕ್ಕೆ ನಿಮಗೆ i10. So Okay, 3,75,000 ಅಷ್ಟೇ.
Diesel. 375.
ಸೊ ಡೀಸೆಲ್ ವೆಹಿಕಲ್ ನೋಡ್ತಾ ಇರ್ಬೋದು, ಅಲೈ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. 3,75,000ಗೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅದು ಕೂಡ ವಿತ್ ಎರಡು ಏರ್ ಬ್ಯಾಗ್ ಎಲ್ಲ ಬರುತ್ತೆ. ಎರಡು air bag, steering mounted controls, leather interiors, ಗಾಡಿ ಎಲ್ಲ ಈ ಥರ ಇದೆ ನಿಮಗೆ. ಓನ್ಲಿ 3,75,000ಗೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಸರ್. ಓನ್ಲಿ 2,25,000ಗೆ ನಿಮಗೆ ವಿತ್ ಕರ್ನಾಟಕ.
225. ಎರಡೆರಡು ಗಾಡಿ ಇದೆ ಸರ್, ಒಂದು LPG ಇದೆ, ಒಂದು CNG ಇದು ಪೆಟ್ರೋಲ್ ಇದೆ. ಯಾವ್ದು ಬೇಕಾದ್ರೂ ಎತ್ಕೊಳ್ಬೋದು.
ಸೊ ನೋಡ್ತಾ ಇರ್ಬೋದು, ನಿಮಗೆ LPG ಸಿಗುತ್ತೆ, ಅದು ಕೂಡ 2,25,000 ಆ್ಯಂಡ್ ಪೆಟ್ರೋಲ್ ಇದೆ. ಈ ಗಾಡಿ ಕೂಡ 2,25,000ಗೆ ನಿಮಗೆ ಫೈನಲು. ಸೊ
ತಗೊಂಡವನು ಅದೃಷ್ಟ ಸರ್, ಗಾಡಿಲಿ 1 ರೂಪಾಯಿ ಖರ್ಚಿಲ್ಲ, ಬರೀ 1,80,000 ಕೊಳ್ಳಿ ಸರ್.
ಬರೀ 1,80,000 ಅಷ್ಟೇ.
ಫ್ರೆಶ್ FC ಗಾಡಿ ಮಾತ್ರ ಸೂಪರ್ ಆಗಿದೆ sir. Hyundai 2013 model, second owner, ಬರೀ 1,85,000, 80,000 ಕೊಳ್ಳಿ ಸರ್.
1,80,000ಕ್ಕೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್ಲು.
FC ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಿ, ಬರೀ 2,30,000 ಕೊಡ್ತೀನಿ ಸರ್.
ಸರ್, ಬರೀ 2,30,000ಕ್ಕೆ ಫೈನಲ್ಲು.
ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಿ, 65,000 ರೂಪಾಯಿ ಬರೇ.
ಬರೀ 65,000 ರೂಪಾಯಿಗೆ ಫೈನಲ್ಲು.
ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, ಅದು ಕಟ್ಕೊಡ್ತೀನಿ ಸರ್. ಬರೀ 1,25,000, 11 ಮಾಡಲು.
ಬರೀ 1,25,000 ಫೈನಲ್ಲು.
ಫೈನಲ್.
ಸೊ ಇದರಲ್ಲಿ ನಿಮಗೆ ಏನಪ್ಪಾ ಅಂದರೆ ಎರಡು ಏರ್ ಬ್ಯಾಗ್ ಬರುತ್ತೆ, ಅಡಿಷ್ನಲ್ ಆಗಿ ನಿಮಗೆ ಅಲೈ ವೀಲ್ಸ್ ಎಲ್ಲ ಬರುತ್ತೆ, ಅದು ಕೂಡ ಡೀಸೆಲ್ ವೆಹಿಕಲ್. ಬರೀ 1,25,000ಕ್ಕೆ ನಿಮಗೆ ಫೈನಲು. ಹಾಯ್, ನಮಸ್ತೆ, welcome back to YouTube friends. ಇವಾಗ ಬಂದ್ಬಿಟ್ಟು ನಾವು JR cars ಹತ್ರ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ಈ ಲೊಕೇಶನ್ ಇಂದ ನಾವು ಎಷ್ಟೊಂದು ಸಲ ಬಂದ್ಬಿಟ್ಟು ವಿಡಿಯೋ ಎಲ್ಲ ಮಾಡಿದೀವಿ. ಸೊ ಲೋ ಬಜೆಟ್ಗೆ the best place ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಜನ ಕಡಿಮೆ ಪ್ರೈಸಲ್ಲಿ ಕಾರುಗಳೆಲ್ಲ ಹುಡುಕ್ತಾ ಇರ್ತಾರೆ. ಇವ್ರ ಹತ್ರ ಕೂಡ ಬರೀ ಕಡಿಮೆ ಪ್ರೈಸಲ್ಲೇ ನಿಮಗೆ ಕಾರುಗಳೆಲ್ಲ ಸಿಗುತ್ತೆ ನಿಮಗೆ. ಅದು ಕೂಡ ಒಳ್ಳೊಳ್ಳೆ ಗಾಡಿಗಳೆಲ್ಲ ಸಿಗುತ್ತೆ ನಿಮಗೆ. ಸೊ ನೋಡ್ತಾ ಇರ್ಬೋದು, ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ವೋಕ್ಸ್ ವ್ಯಾಗನ್ ಪೋಲೋ ಇದೆ, ಅದು ಕೂಡ diesel, Highline full top end vehicle ನಿಮಗೆ. ಇದರಲ್ಲೂ ಕೂಡ ನಿಮಗೆ ಪಾರ್ಕಿಂಗ್ ಕ್ಯಾಮರಾ, ಸೆನ್ಸಾರ್ಸ್ ಎಲ್ಲ ಬರುತ್ತೆ. ಕ್ಯಾಮರಾ ಬರಲ್ಲ, ಸೆನ್ಸಾರ್ಸ್ ಬರುತ್ತೆ. ಹೇಳಿ sir.
Sir, second owner, diesel, 375.
Okay, 3,75,000 ಅಷ್ಟೇ. ಸೊ ಡೀಸೆಲ್ ವೆಹಿಕಲ್ ನೋಡ್ತಾ ಇರ್ಬೋದು, ಅಲೈ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. 3,75,000ಗೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅದು ಕೂಡ ವಿತ್ ಎರಡು ಏರ್ ಬ್ಯಾಗ್ ಎಲ್ಲ ಬರುತ್ತೆ. ಎರಡು air bag, steering mounted controls, leather interiors, ಗಾಡಿ ಎಲ್ಲ ಈ ಥರ ಇದೆ ನಿಮಗೆ. ಓನ್ಲಿ 3,75,000ಗೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಸರ್, ಲೋನ್ ಆಗುತ್ತಾ ಅಥವಾ ಫುಲ್ ಕ್ಯಾಶಾ?
Sir, loan ಆಗುತ್ತೆ, ಸಿಬಿಲ್ ಚೆನ್ನಾಗಿರ್ಬೇಕು ಸರ್.
ಓಕೆ. ಆ್ಯಂಡ್ ಅದೇ ಥರ ಇಲ್ಲೊಂದು ಸ್ಯಾಂಟ್ರೋ ಗಾಡಿ ರೆಡಿ ಆಗಿದೆ ನಿಮಗೆ ಸೇಲ್ಗೆ. ಇದು ಬಂದ್ಬಿಟ್ಟು KL ಗಾಡಿ, ಕೇರಳ. ಬಟ್ ನಿಮಗೆ ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡಿಸಿ ಕೊಡ್ತಾರಲ್ಲ ಸರ್?
ಹೌದು, KA ಮಾಡಿ ವಿತ್ ಟ್ರಾನ್ಸ್ಫರ್ ಮಾಡಿ 2.25, 225.
ಓನ್ಲಿ 2,25,000ಗೆ ನಿಮಗೆ ವಿತ್ ಕರ್ನಾಟಕ.
ಎರಡೆರಡು ಗಾಡಿ ಇದೆ ಸರ್, ಒಂದು LPG ಇದೆ, ಒಂದು CNG ಇದು ಪೆಟ್ರೋಲ್ ಇದೆ. ಯಾವ್ದು ಬೇಕಾದ್ರೂ ಎತ್ಕೊಳ್ಬೋದು.
ಸೊ ನೋಡ್ತಾ ಇರ್ಬೋದು, ನಿಮಗೆ LPG ಸಿಗುತ್ತೆ, ಅದು ಕೂಡ 2,25,000 ಆ್ಯಂಡ್ ಪೆಟ್ರೋಲ್ ಇದೆ. ಈ ಗಾಡಿ ಕೂಡ 2,25,000ಗೆ ನಿಮಗೆ ಫೈನಲು. ಸೊ ಸ್ಯಾಂಟ್ರೋ ಮಾತ್ರ ಸೂಪರ್ ಆಗಿದೆ, ಒಳಗಡೆ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ ಕಸ್ಟಮರು. ಆ್ಯಂಡ್ ಸೊ ನೋಡ್ತಾ ಇರ್ಬೋದು, ಪವರ್ ಸ್ಟೇರಿಂಗ್ ಬರುತ್ತೆ, leather interiors, music system and ಎರಡು ಪವರ್ ವಿಂಡೋ ಕೂಡ ಬರುತ್ತೆ.
ಆ್ಯಂಡ್ ಈವನ್ ಈ ಗಾಡಿಗೂ ಕೂಡ 2,25,000ಗೆ ಫೈನಲ್. ಇದು ಬಂದ್ಬಿಟ್ಟು LPG. So ಇಲ್ಲಿ ವ್ಯಾಗನರ್ ಇದೆ, ಹೇಳಿ ಸರ್.
Sir, WagonR 2010 ಮಾಡಲು, ತಗೊಂಡವನು ಅದೃಷ್ಟ ಸರ್. ಗಾಡೀಲಿ 1 ರೂಪಾಯಿ ಖರ್ಚಿಲ್ಲ. ಬರೀ 1,80,000 ಕೊಡ್ಲಿ ಸರ್.
ಬರೀ 1,80,000 ಅಷ್ಟೇ.
ಫ್ರೆಶ್ FC, ಗಾಡಿ ಮಾತ್ರ ಸೂಪರ್ ಆಗಿದೆ ಸರ್.
ಓಕೆ, ಆ್ಯಂಡ್ ಅದೇ ಥರ i10 ಹೇಳ್ಬಿಡಿ ಸರ್.
ಸರ್, i10 2008 ಮಾಡಲು, 28 ತಗ FC running ಇದೆ. ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಲಿ. ಬರೀ 1,65,000.
1,65,000ಕ್ಕೆ ನಿಮಗೆ i10. So ಒಳಗಡೆ ನೋಡಿದ್ರೆ ಮಾತ್ರ ನಿಮಗೆ ಶಾಕ್ ಆಗ್ಬಿಡ್ತೀರಾ, ಅಷ್ಟು ಕ್ಲೀನಾಗಿ ಮೇಂಟೈನ್ ಎಲ್ಲ ಮಾಡಿದ್ದಾರೆ. ಸೊ ನಿಮಗೆ ಟಚ್ ಸ್ಕ್ರೀನ್ ಹಾಕ್ಸಿ ಕೊಡ್ತಾರೆ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿ ಕೊಡ್ತಾರೆ. ನಿಮಗೆ 1,65,000ಗೆ ನಿಮಗೆ ಫೈನಲ್ i10. ಇದು ಬಂದ್ಬಿಟ್ಟು ಪೆಟ್ರೋಲು ಆಸ್ಟಾ. ಆ್ಯಂಡ್ ಅದೇ ಥರ ಇಲ್ಲೊಂದು ಆಲ್ಟೋ ಇದೆ, ಫೈನಲ್ ಪ್ರೈಸ್?
ಸರ್, 14 ಮಾಡಲು, ಸಿಂಗಲ್ ಓನರ್, 175 ಬೇಸಿಕ್ ಗಾಡಿ.
ಓಕೆ, ಆ್ಯಂಡ್ ಅದೇ ಥರ ಇನ್ನೂ ಒಂದು ವ್ಯಾಗನರು.
WagonR VXI, 2005 ಮಾಡಲು, ಫ್ರೆಶ್ FC, insurance. Interest ಇದ್ದವ್ರು ಕಾಲ್ ಮಾಡಲಿ. ಬರೀ 1,10,000.
ಆ್ಯಂಡ್ ಅದೇ ಥರ ಹುಂಡೈ ಇಯಾನ್.
Hyundai 2013 ಮಾಡಲು, ಸೆಕೆಂಡ್ ಓನರ್, ಬರೀ 1,85,000. 80,000 ಕೊಡ್ಲಿ ಸರ್.
1,80,000ಕ್ಕೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್ಲು. ಆ್ಯಂಡ್ ಅದೇ ಥರ ಟಾಟಾ ಮಾನ್ಜಾ.
Manza, second owner, 2010 ಮಾಡಲು, ಫ್ರೆಶ್ FC, ಬರೀ 175.
1,75,000 final. And ಅದೇ ಥರ ಇಲ್ಲೊಂದು ಹುಂಡೈ i20 ಇದೆ. ಪ್ರೈಸ್ ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ.
i20 Asta sir, 2010 ಮಾಡಲು i20 Asta, fresh FC. ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಿ. ಬರೀ 2,30,000 ಕೊಡ್ತೀನಿ ಸರ್.
ಸರ್, ಬರೀ 2,30,000ಕ್ಕೆ ಫೈನಲ್ಲು.
ಸರ್, ಟಾಟಾ ನ್ಯಾನೋ 2011 ಮಾಡಲು.
ಓಕೆ,
ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಲಿ. 65,000 ರೂಪಾಯಿ ಬರೇ.
ಬರೀ 65,000 ರೂಪಾಯಿಗೆ ಫೈನಲ್ಲು.
ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, ಅದು ಕಟ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಬರೀ 65,000 ರೂಪಾಯಿಗೆ ನಿಮಗೆ ಟಾಟಾ ನ್ಯಾನೋ ಕೊಡ್ತಿದ್ದಾರೆ. ಇನ್ಸೂರೆನ್ಸ್ ಕಟ್ಟಿ ಕೊಡ್ತಾರೆ ನಿಮಗೆ. ಕಲ್ತ್ಕೊಳ್ಳೋರ್ಗೆ ಮಾತ್ರ ಚೆನ್ನಾಗಿರುತ್ತೆ ವೆಹಿಕಲ್. ಅದೇ ಥರ ನಿಮಗೆ Ford Fiesta top end vehicle, alloy wheels, air bag ಎಲ್ಲ ಬರುತ್ತೆ.
sir, ಬರೀ 1,25,000, 11 ಮಾಡಲು.
ಬರೀ 1,25,000 ಫೈನಲ್ಲು.
ಫೈನಲ್.
ಸೊ ಇದರಲ್ಲಿ ನಿಮಗೆ ಏನಪ್ಪಾ ಅಂದರೆ ಎರಡು ಏರ್ ಬ್ಯಾಗ್ ಬರುತ್ತೆ, ಅಡಿಷ್ನಲ್ ಆಗಿ ನಿಮಗೆ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಅದು ಕೂಡ ಡೀಸೆಲ್ ವೆಹಿಕಲ್, ಬರೀ 1,25,000ಕ್ಕೆ ನಿಮಗೆ ಫೈನಲು. ಆ್ಯಂಡ್ ನಮ್ಮ ವಿಡಿಯೋದಲ್ಲಿ ಕೊನೆ ವೆಹಿಕಲ್ಲು ಎಲ್ಲೋ ಬೋರ್ಡ್ ಇದೆ ಸರ್, ಇದು ಫೈನಲ್ ಪ್ರೈಸ್?
ಸರ್, 2016 ಮಾಡಲು, ಸೆಕೆಂಡ್ ಓನರ್ ಏನೋ ಗಾಡಿ, ಸೆಕೆಂಡ್ ಓನರ್ ಗಾಡಿ ಮಾತ್ರ ಸೂಪರ್ ಆಗಿದೆ. ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಲಿ. AC, power steering, power window. ಬರೀ 75,000 ಕೊಡಲಿ ಸರ್.
ಬರೀ 75,000ಕ್ಕೆ ಫೈನಲ್.
ಹೌದು ಸರ್, ಒಂದು ಟೂ ವೀಲರ್ ತಗೊಂಡು ದುಡಿಯೋ ಬದಲು ಒಂದು ಕಾರ್ ತಗೊಂಡು ಜೀವನ ಮಾಡ್ಬೋದು ಸರ್.
ಸೊ ನೋಡ್ತಾ ಇರ್ಬೋದು, ನಿಮಗೆ ಟೂ ವೀಲರ್ ಪ್ರೈಸಲ್ಲಿ ಫೋರ್ ವೀಲರ್ ಸಿಗ್ತೈತೆ. ಅದು ಕೂಡ ಎಲ್ಲೋ ಬೋರ್ಡು, 75,000ಗೆ ನಿಮಗೆ ಫೈನಲು. ಆ್ಯಂಡ್ ಸರ್, ಇವಾಗ ನಿಮ್ಮದು ಒಂದ್ಸಲ ಲೊಕೇಶನ್ ಹೇಳ್ಬಿಡಿ sir.
Sir, Bangalore Peenya Dasarahalli.
Okay,
Dasarahalli metro station ಹತ್ರ ಬಂದು ಕಾಲ್ ಮಾಡಿದ್ರೆ ನಾವೇ ಪಿಕ್ ಮಾಡ್ತೀವಿ ಸರ್.
ಸೊ ನೋಡ್ತಾ ಇರ್ಬೋದು, ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಇದೇ ಥರ ರೆಗ್ಯುಲರ್ ಆಗಿ JR ಕಾರ್ಸಿಂದ ವೀಡಿಯೋಸ್ ಬರ್ತಾನೆ ಇರುತ್ತೆ ನಿಮಗೆ ಸ್ಟಾಕ್ ಚೇಂಜ್ ಆದಾಗೆಲ್ಲ. ಆ್ಯಂಡ್ ಲೋ ಬಜೆಟಲ್ಲಿ ಸಿಗುತ್ತೆ mainly. Okay, bye, see next video, thank you.
ಹೌದು sir.